ಕರ್ನಾಟಕ ಈಶಾನ್ಯ ಪದವೀಧರ ಚುನಾವಣೆಗೆ ಸ್ವಾತಂತ್ರ್ಯ ಅಭ್ಯರ್ಥಿಯಾಗಿ ಸಮಾಜ ಸೇವಕ, ನ್ಯಾಯವಾದಿ ಸುನೀಲ್ ಕುಮಾರ್ ವಂಟಿ ಹಾಗೂ ಕಾಂಡ್ರಾ ಎಜುಕೇಷನ್ ಸೊಸೈಟಿ ಅಧ್ಯಕ್ಷರಾದ ಸತೀಶ್ ಕಾಂಡ್ರಾ ಅವರು ತಮ್ಮ ಉಮೇದುವಾರಿಕೆ ಸಲ್ಲಿಕೆ ಮಾಡಿದರು. ನಗರದ ಜಗತ್ ವೃತ್ತದಿಂದ ಆರ್ಸಿ ಕಚೇರಿಯವರೆಗೆ ನೂರಾರು ಜನ ಪದವೀಧರ ಮತದಾರರೊಂದಿಗೆ ಕಾಲ್ನಡಿಗೆ ಜಾಥಾ ನಡೆಸಿ ಬೆಂಬಲಿಗರೊಂದಿಗೆ ಪ್ರಾದೇಶಿಕ ಆಯುಕ್ತರಿಗೆ ನಾಮಪತ್ರ ಸಲ್ಲಿಕೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಮಹಾತ್ಮ ಬಸವೇಶ್ವರರು ಹಾಗೂ ಗೌತಮ್ ಬುದ್ಧ ಮತ್ತು ವಿಶ್ವವಿಜ್ಞಾನಿ ಡಾಕ್ಟರ್ BR Ambedkar ಅವರುಗಳ ಆಶೀರ್ವಾದದಿಂದ ನಾನು ಕರ್ನಾಟಕ ಈಶಾನ್ಯ ಪದವೀಧರ ವಿಧಾನ ಪರಿಷತ್ನ ಚುನಾವಣೆ ಸ್ವಾತಂತ್ರ್ಯ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಕೆ ಮಾಡಿರುವೆ. ಈ ಭಾಗದ ಪದವೀಧರ ಮತದಾರರ ನನ್ನ ಕೈ ಹಿಡಿಯುವ ಮೂಲಕ ಸೇವೆ ಅನುಕೂಲ ಮಾಡಿಕೊಡಬೇಕು ಎಂದು ಮನವಿ ಮಾಡಿದರು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ತಿಳಿದಂತೆ ಕರ್ನಾಟಕ ಲೆಜಿಸ್ಲೇಟಿವ್ ಕೌನ್ಸಿಲ್ ವಿಧಾನ ಪರಿಷತ್ನ ಪದವೀಧರ ಕ್ಷೇತ್ರದ ಚುನಾವಣೆಯನ್ನು ಜೂನ್ 3ನೇ ತಾರೀಕು ನಡೀತಾ ಇದೆ. ಅದಕ್ಕೆ ಇವತ್ತು ನಾಮಪತ್ರ ಸಲ್ಲಿಸಲು ಅಂತಿಮ ದಿನವಾಗಿರೋದ್ರಿಂದ ನಾವು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸೆನೆಟ್ ಅಕಾಡೆಮಿಕ್ ಕೌನ್ಸಿಲ್ ಕೆಲಸ ಮಾಡಿದ ಅನುಭವ ಮತ್ತು ವಕೀಲನಾಗಿ ಕೆಲಸ ಮಾಡಿದ 20 ವರ್ಷದ ಅನುಭವದಿಂದ ಮತ್ತು ನನಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯನಾದಾಗ ನಾನು ಈ ಭಾಗದ ಜನರ, ಕಾಲೇಜು ಪದವೀಧರರ ಜೊತೆಗೆ ಒಂದು ಸಂಪರ್ಕವನ್ನು ಸತತವಾಗಿ 20 ವರ್ಷದಿಂದ ಇದೆ. ನಮ್ಮದು ಸ್ವಂತ ಕಾಲೇಜುಗಳನ್ನು ಹೊಸಪೇಟೆ, ರಾಯಚೂರು, ಬಳ್ಳಾರಿ ಎಲ್ಲ ಕಡೆ ವಿದ್ಯಾಸಂಸ್ಥೆಗಳು ನಡೆಸ್ತಾ ವಿದ್ಯಾರ್ಥಿಗಳ ಸಮಸ್ಯೆ, ಪದವೀಧರರ ಸಮಸ್ಯೆಗಳ ಗುರುತಿರೋದ್ರಿಂದ ನಾವಿವತ್ತು ನಮ್ಮ ಜಗತ್ ಸರ್ಕಲಿಂದ ರೀಜನಲ್ ಕಮಿಷನರ್ ಆಫೀಸ್ಗೆ ನಾಮಪತ್ರ ಸಲ್ಲಿಸಲು ಹೋಗ್ತಾ ಇದ್ದೀವಿ. ಇವತ್ತು ನಾಮಪತ್ರ ಸಲ್ಲಿಕೆ ನಮ್ಮ ಸ್ನೇಹಿತರು, ಸಾಕಷ್ಟು ಸ್ನೇಹಿತರು ಮತ್ತು ಪದವೀಧರರು ನಮ್ಮ ಜೊತೆಗೆ ಅವರು ಇವತ್ತು ಬಂದು ಈಗ ನಾಮಿನೇಷನ್ ಸಲ್ಲಿಸ್ತಾ ಇದ್ದೀವಿ ಸರ್. ಸಿದ್ದು.
ಎಲ್ಲರಿಗೆ ನಮಸ್ಕಾರಗಳು. ನಾನು ಡಾಕ್ಟರ್ ಸುನೀಲ್ ಕುಮಾರ್ ವಂಟಿ, ವೃತ್ತಿಯಲ್ಲಿ ಅಡ್ವೊಕೇಟ್ ಆಗಿ ಸಾರ್ವಜನಿಕ ಸೇವೆಯಲ್ಲಿ ಗುಲ್ಬರ್ಗ ಯೂನಿವರ್ಸಿಟಿ ಕಲಬುರಗಿಯ ಸಿಂಡಿಕೇಟ್ ಸದಸ್ಯನಾಗಿ, ಅನೇಕ ಸಂಘ ಸಂಸ್ಥೆಗಳ ಅಧ್ಯಕ್ಷ ಕಾರ್ಯದರ್ಶಿಗಳಾಗಿ ಮತ್ತು ಯಾವತ್ತೂ ನನ್ನ ಜನ್ಮಸಿದ್ಧ ಹಕ್ಕು ಅಂದಂಗೆ ಸಮಾಜ ಸೇವೆಯನ್ನು ಮನಸ್ಸಿಂದ ಮಾಡುತ್ತಿರುವ ಏಕೈಕ ವ್ಯಕ್ತಿ ನಾನು. ಅದರ ತಕ್ಕಂತೆ ಬರುವ ಜೂನ್ 3ರಂದು ಈಶಾನ್ಯ ಕರ್ನಾಟಕ ಪದವೀಧರ ಚುನಾವಣೆಯ ಪ್ರಯುಕ್ತ ನಾಮಿನೇಷನನ್ನು ಮಾಡುತ್ತಿದ್ದೇನೆ ಸ್ವತಂತ್ರ ಅಭ್ಯರ್ಥಿಯಾಗಿ. ಈ ಸಂದರ್ಭದಲ್ಲಿ ನಾನು ಪ್ರಬುದ್ಧ ಮತದಾರರು ಮತ್ತು ಸಾರ್ವಜನಿಕರಲ್ಲಿ, ನಾಗರಿಕ ಬಂಧುಗಳಿಗೆ ಪದೇ ಪದೇ ಮನವಿ ಮಾಡ್ತೇನೆ. ನೀವೆಲ್ಲ ಅಭ್ಯರ್ಥಿಗಳನ್ನು ನೋಡಿದಿರಿ, ಒಂದು ಸಾರಿ ನನ್ನನ್ನು ಅವಕಾಶ ಕೊಡಿ. ಸಮಾಜ ಸೇವೆಯೊಂದಿಗೆ ಈ ಕಲ್ಯಾಣ ಕರ್ನಾಟಕ ಭಾಗದ ಸೇವೆ ಮಾಡೋಕ್ಕೆ ಅವಕಾಶ ಒದಗಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೋತೇನೆ. ಡಾಕ್ಟರ್ ಸುನೀಲ್ ಕುಮಾರ್ ವಂಟಿ, ವಕೀಲರು.
ಈ ಸಂದರ್ಭದಲ್ಲಿ ಡಾಕ್ಟರ್ ಸದಾನಂದ ಪಾಟೀಲ್, ರಾಯಣ್ಣ ಹೊಸಮನಿ, MB Chakkanahalli, ಪ್ರೀತಿ ಬಿರಾದಾರ್ ಸೇರಿದಂತೆ ಅನೇಕರು ಹಾಜರಿದ್ದರು.